ಧಾರವಾಡ ಜಿಲ್ಲೆ ಕುಂದಗೋಳ ತಹಶೀಲ್ದಾರ್ ಕಚೇರಿಯಲ್ಲಿ ಗುರುವಾರ ಮಹಾವೀರ ಜಯಂತಿಯನ್ನು ಆಚರಿಸಲಾಯಿತು. ಜಯಂತಿಗೆ ಚಾಲನೆ ನೀಡಿದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಜಗದೀಶ್ ಕಮ್ಮಾರ್ ಅವರು ಮಾತನಾಡಿ, ಮಹಾವೀರರ ಬೋಧನೆಗಳನ್ನು ಅಳವಡಿಸಿಕೊಳ್ಳೋಣ ಎಂದರು. ಸಮಾಜದ ಯುವ ಮುಖಂಡ ಬಸವರಾಜ ಯೋಗಪ್ಪನವರವರು ಮಾತನಾಡಿ, ಜಯಂತಿಯಂದು ಮದ್ಯ ಮಾಂಸ ಮಾರಾಟವನ್ನು ನಿಷೇಧಿಸುವಂತಾಗಲಿ ಎಂದರು. ಶಿಕ್ಷಕ ಗೌಳಿಯವರು ಉಪನ್ಯಾಸ ನೀಡುತ್ತಾ ಜೈನರ ಆಚಾರ ವಿಚಾರಗಳು ಎಲ್ಲರಿಗೂ ಮಾದರಿ ಎಂದರು.
ಅಥವಾ ಅವರು ಅನುಸರಿಸಿರುವಂಥ ಒಂದು ಅನ್ನ ಅಥವಾ ಆಹಾರ ಪದಾರ್ಥವನ್ನು ಸಹ ನಾವು ವಿಚಾರ ಮಾಡಿದರೆ ತುಂಬ ವಿಶೇಷವಾಗಿರುವಂಥದ್ದು ಅನ್ನುವಂಥದ್ದು.
ಅಹಿಂಸಾ ದಿನವನ್ನಾಗಿ ಸಾರಲಿ ಅಂತೇಳಿ ಸರ್ಕಾರಕ್ಕೆ ಯಾಕೆ ನಾ ಪದೇ ಪದೇ ನಾನು ಇವತ್ತಿನ ಒಂದು ದಿನದಾಗ ಎಷ್ಟು ಜೀವರಾಶಿಗಳು ಬದುಕ್ತಾವ, ಬದುಕು ಬದುಕಲು ಬಿಡುವ.
ಹೇಳಿದ್ರಲ್ಲ, ಅದು ಸತ್ಯ ಇದೆ. ನಮ್ಮನ್ನು ಬದುಕಾಕ್ ಬಿಡ್ರಿ, ನೀವು ಬದುಕ್ರಿ, ಎಲ್ಲರಿಗೆ ಹಕ್ಕಿದೆ ಬದುಕಲಿಕ್ಕೆ, ಒಬ್ಬರಿಗೆ ಅಂತಿಲ್ಲ. ಮಹಾವೀರರು ಏನು ಸತ್ಯ, ಶಾಂತಿ, ಅಹಿಂಸೆ ಅದನ್ನ ನಾವು ಒಡಗೂಡಿಸ್.